ಸರ್, ಅಲ್ಲಿ ನಿನ್ನೆ ಶಾಸಕರಾಗ್ಲಿ, ಮಂಡ್ಯದ ಶಾಸಕರಾಗ್ಲಿ ಅಥವಾ ಅಲ್ಲಿನ ಜಿಲ್ಲಾಡಳಿತವಾಗ್ಲಿ kumaraswamy ಅವ್ರನ್ನ ಯಾರು ದೂಷಿಸಲಿಲ್ಲ. ಆದ್ರೆ bjp ನಾಯಕರುಗಳು ಸೇರಿದಂತ ಸಭೆಗೆ kumaraswamy ಅವರು ಬಂದ ತಕ್ಷಣ ಎಷ್ಟು ಮಟ್ಟಿಗೆ bjp ಯ ನಾಯಕರು ಮಂಡ್ಯದಲ್ಲಿ kumaraswamy ಅವ್ರನ್ನ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಹೇಳಿ preetham ಗೌಡ್ರು ಇಳಿದು ಹೋಗ್ತಾರೆ, ನಾಗ ನಾರಾಯಣ್ ಗೌಡ್ರು ಇಳಿದು ಹೋಗ್ತಾರೆ, ಅಲ್ಲಿರೋಂಥ ನಾಯಕರೆಲ್ಲ ಇಳಿದು ಹೋಗ್ತಾರೆ.
ಈಗ ಈಗ ನನ್ನ ನನ್ನ ಉದ್ದೇಶ ಅಲ್ಲಿ ಹೋಗಿದ್ದು ಯಾವುದೇ ಅಹಿತಕರ ಘಟ ಘಟನೆಗಳಾಗದೆ ಅಲ್ಲಿ ಒಂದು ಶಾಂತಿ ಭಂಗ ತರ್ತಕ್ಕಂಥ ದೃಷ್ಟಿಯಿಂದ ನಾನು ಹೋಗಿದ್ದೇನೆ.
ಇವ್ರಿಗೆ kumaraswamy ಅವರ ಸಪೋರ್ಟ್ ಬೇಕು, kumaraswamy ಅವ್ರಿಗೆ ಬೇಕಾಗಿಲ್ವಾ?
ಅಲ್ಲಿ ಯಾರಿದ್ರೋ ಯಾರಿರಲಿಲ್ಲ ನನ್ನ ಪ್ರಶ್ನೆ ಇರಲಿಲ್ಲ. ಅವರೇ ಹೇಳಿದಂಥ ರೀತಿಯಲ್ಲಿ ಮಂಡ್ಯ ಜಿಲ್ಲೆಯ ಜನ ನಮ್ಮನ್ನು ಬೆಳೆಸಿದ್ದಾರೆ. ಆ ಜಿಲ್ಲೆಯ ಜನಕ್ಕೆ ಯಾರಾದರೂ ಒಬ್ಬ ಸಾಮಾನ್ಯ ಪ್ರಜೆಗೆ ಅನ್ಯಾಯ ಆದರೂ ಅವ್ರಿಗೆ ರಕ್ಷಣೆಗೆ ಹೋಗ್ತಕ್ಕಂಥದ್ದು ನನ್ನ ಕರ್ತವ್ಯ ಇದೆ ಅಂತಕ್ಕಂಥ ಸಾಮಾನ್ಯ ತಿಳುವಳಿಕೆ ಇಟ್ಕೊಂಡಿದ್ದೇನೆ. ಅದರಿಂದ ನನಗಿವ್ರು ಯಾರಿಂದಲೂ ಸರ್ಟಿಫಿಕೇಟ್ ಬೇಕಿಲ್ಲ. ನಾನು ಜನತೆಗೆ ಅನ್ಯಾಯ ಆದಾಗ ಅವ್ರ ಪರವಾಗಿ ರಕ್ಷಣೆ ಕೊಡಲಿಕ್ಕೆಲ್ಲ ಹೋಗಿದ್ದೇನೆ ಹೊರತು ಬೆಂಕಿ ಹಚ್ಚೋ ಕೆಲಸಕ್ಕೆ ನಾನು ಹೋಗಿಲ್ಲ.
ನೀವು ನಿನ್ನೆ
ನಾನು ನಿನ್ನೆನೂ ಸಹ ಯಾವುದೇ ರೀತಿಯ ಸಂಘರ್ಷಕ್ಕೆ ಒಳಗಾಗ್ತಕ್ಕಂಥ ಮಾತುಗಳನ್ನು ಹೇಳಿಲ್ಲ. ನಿಮ್ಮ ಅಧಿಕಾರಿಗಳ ವೈಫಲ್ಯಗಳನ್ನು ಸರಿಪಡಿಸ್ಕೊಳ್ಳಿ ಅಂತಕ್ಕಂಥ ಸಲಹೆ ಕೊಟ್ಟು ಬಂದಿದ್ದೇನೆ. ನಿನ್ನೆ ಸಭೆಯಲ್ಲಿ ಹದಿಮೂರು ನಿಮಿಷ ಮಾತನಾಡಿದ್ದೇನೆ.
ಎಚ್ಚರಿಕೆ ಕೊಟ್ಟ ಎಚ್ಚರಿಕೆ.
ನಿನ್ನೆ ಸಭೆಯಲ್ಲಿ ಹದಿಮೂರು ನಿಮಿಷದಲ್ಲೂ ನಾನು ನೀವು ಯಾವ ರೀತಿ ನಡ್ಕೊಂಡ್ರಿ, ನಾನು ಹೇಳಿದಂಥ ಸಲಹೆಗಳನ್ನು ಯಾವ ರೀತಿ ತಿರಸ್ಕಾರ ಮಾಡ್ಕೊಂಡ್ರಿ, ಅದರ ಪ್ರತಿಫಲ ಇದು ಅಂತಕ್ಕಂಥದ್ದನ್ನು ಹೇಳಿ ಬಂದಿದ್ದೇನೆ.